ಚಕ್ರಾಧೀಶ್ವರ.
ಅದನ್ನ ಮಣಿ ತಕ್ಕೋದನ್ನ ಮೈಕ್ ಕೈಯಲ್ಲಿ ಹಿಡ್ಕೋಬೋದು ಅದು.
ಮಹಾಮಂತ್ರಿಗಳೇ,
ಮಹಾಪ್ರಭುಗಳೇ, ಮಹಾಪ್ರಭುಗಳೇ,
ನಮ್ಮ ರಾಜ್ಯದಲ್ಲಿ ಎಲ್ಲ ಕ್ಷೇಮವೇ?
ಹೌದು ಮಹಾಪ್ರಭುಗಳೇ. ಗಂಡಸರು ಬೆಳಗ್ಗೆ ಕೆಲಸಕ್ಕೆ ಹೋಗ್ತಾರೆ, ಹೆಣ್ಣು ಮಕ್ಕಳು ಮನೆಯಲ್ಲಿ ಕೆಲಸ ಮಾಡ್ತಾರೆ, ಮಕ್ಕಳು ಶಾಲೆಗೆ ಹೋಗ್ತಾರೆ. ಎಲ್ಲರೂ ರುಚಿ ರುಚಿಯಾದ ಊಟವನ್ನು ತಿಂದು ಚೆನ್ನಾಗಿದ್ದಾರೆ ಮಹಾಪ್ರಭುಗಳೇ.
ಹಾಗಾದರೆ ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ನಗುತ್ತಾ ಮಾತನಾಡಲು ತಿಳಿಸು.
ಹಾಗೇ ಆಗಲಿ ಮಹಾಪ್ರಭುಗಳೇ. ಯಾರಿಲ್ಲಿ?
ಮಹಾಮಂತ್ರಿಗಳೇ,
ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಇನ್ನು ಮುಂದೆ ನಗುತ್ತಾ ಮಾತನಾಡಲು ತಿಳಿಸಿ, ಇದು ಮಹಾರಾಜರ ಅಪ್ಪಣೆ.
ಮಹಾಮಂತ್ರಿಗಳೇ,
ಗಿರಿ ಜೋರಾಗ.
ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರೂ ನಗುತ್ತಾ ಮಾತಾಡಬೇಕಂತೆ, ಇದು ಮಹಾರಾಜರ ಅಪ್ಪಣೆ.
ಏನಾಯ್ತು?
ಮಹಾರಾಜರೇ,
ಏನಾಯ್ತು?
ನಿಮ್ಮ ಮಾತೃಶ್ರೀ ಅವರು,
ನಮ್ಮ ಮಾತೃಶ್ರೀ ಅವ್ರಿಗೆ ಏನಾಯ್ತು?
ನಿಮ್ಮ ಮಾತೃಶ್ರೀ ಅವರು ಡಮ್ ಡಮಾರ್.
ಮಹಾಮಂತ್ರಿಗಳೇ,
ಮಹಾಪ್ರಭುಗಳೇ,
ಏನಿದು? ನಮ್ಮ ಮಾತೃಶ್ರೀಯವರು ತೀರಿಕೊಂಡ ವಿಷಯವನ್ನು ಅಳುತ್ತಾ ಹೇಳುವುದೇ?
ಇಲ್ಲ ಮಹಾಪ್ರಭುಗಳೇ.
ಹಾಗಾದರೆ ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಅಳುತ್ತಾ ಮಾತನಾಡಲು ತಿಳಿಸು.
ಹಾಗೆ ಆಗಲಿ ಮಹಾಪ್ರಭುಗಳೇ. ಯಾರಿಲ್ಲಿ?
ಮಹಾಮಂತ್ರಿಗಳೇ,
ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಇನ್ನು ಮುಂದೆ ಅಳುತ್ತಾ ಮಾತನಾಡಲು ತಿಳಿಸು, ಇದು ಮಹಾರಾಜರ ಅಪ್ಪಣೆ.
ಹಾಗೆ ಆಗಲಿ ಮಹಾಮಂತ್ರಿಗಳೇ. ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ.
ಬನ್ನಿ.
ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಅಳುತ್ತಾ ಮಾತಾಡಬೇಕಂತೆ, ಇದು ಮಹಾರಾಜರ ಅಪ್ಪಣೆ. ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ.
ಮಹಾರಾಜರೇ, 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 ಮಹಾರಾಣಿಯವರು,
ಮಹಾರಾಣಿಯವರಿಗೆ ಏನಾಯ್ತು?
ಮಹಾರಾಣಿಯವರು ಗಂಡು ಮಗು ಜನ್ಮ ನೀಡಿದ್ರಂತೆ.
ಮಹಾಮಂತ್ರಿಗಳೇ,
ಮಹಾರಾಜರೇ,
ಏನಿದು? ನಮ್ಮ ಮಹಾರಾಣಿಯವರು ಗಂಡು ಮಗನಿಗೆ ಜನ್ಮ ಕೊಟ್ಟ ವಿಷಯವನ್ನು ಅದು ಸಂತೋಷದ ವಿಷಯ ಆಗಿದೆ. ಇದು ಅಳುತ್ತ ಹೇಳುವುದೇ?
ಇಲ್ಲ ಮಹಾಪ್ರಭುಗಳೇ.
ಹಾಗಾದರೆ ಇನ್ನ ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸಂಗೀತದಿಂದ ಮಾತನಾಡಲು ತಿಳಿಸು.
ಹಾಗೆ ಆಗಲಿ ಮಹಾಪ್ರಭುಗಳೇ. ಯಾರಿಲ್ಲಿ?
ಮಹಾಮಂತ್ರಿಗಳೇ,
ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಇನ್ನು ಮುಂದೆ ಸಂಗೀತದಿಂದ ಮಾತನಾಡಲು ತಿಳಿಸು. ಇದು ಮಹಾರಾಜರ ಅಪ್ಪಣೆ.
ಹಾಗೆ ಆಗಲಿ ಮಹಾಮಂತ್ರಿಗಳೇ. ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸಂಗೀತದಲ್ಲಿ ಮಾತಾಡಬೇಕಂತೆ, ಇದು ಮಹಾರಾಜರ ಅಪ್ಪಣೆ. ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ.
ಆ, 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 ಸರಿಗಮ ಪದನಿಸ ಮಹಾರಾಜರೇ, ಮಹಾರಾಜರೇ. ಏನಾಯ್ತು? ಮಹಾರಾಜರೇ, ನಿಮ್ಮ ಅರಮನೆಗೆ ಬೆಂಕಿ ಬಿದ್ದಿದೆ. ಆ, ಮಹಾಮಂತ್ರಿಗಳೇ, ಏನಿದು?
ಮಹಾಪ್ರಭುಗಳೇ,
ನಮ್ಮ ಅರಮನೆಗೆ ಬೆಂಕಿ ಬಿದ್ದ ವಿಷಯವನ್ನು ಈಗ ಹೇಳುವುದೇ? ಅವರು ಹೇಳುವಷ್ಟರಲ್ಲಿ ನಮ್ಮ ಅರಮನೆ ಸುಟ್ಟು ಹೋಯ್ತಲ್ಲವೇ?
ಹೌದು ಮಹಾಪ್ರಭುಗಳೇ.
ಹಾಗಾದರೆ ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಮೊದಲಿನಂತೆ ಯಥಾವರ್ತರಾಗಿ ಮಾತನಾಡಲು ತಿಳಿಸು.
ಹಾಗೆ ಆಗಲಿ ಮಹಾಪ್ರಭುಗಳೇ. ಯಾರಿಲ್ಲಿ?
ಮಹಾಮಂತ್ರಿಗಳೇ,
ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಇನ್ನು ಮುಂದೆ ಮೊದಲಿನಂತೆ ಯಥಾವತ್ತಾಗಿ ಮಾತನಾಡಲು ತಿಳಿಸು. ಇದು ಮಹಾರಾಜರ ಅಪ್ಪಣೆ.
ಹಾಗೆ ಆಗಲಿ ಮಹಾಮಂತ್ರಿಗಳೇ. ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ ಕೆರಬ ಕೆರೆ. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಮೊದಲಿನಂತೆ ಒತ್ತಾಗಿ ಮಾತಾಡ್ಬೇಕಂತೆ. ಇದು ಮಹಾರಾಜರ ಅಪ್ಪಣೆ. ಕೆರಬ ಕೆರೆ, ಕೆರಬ ಕೆರೆ, ಕೆರಬ ಕೆರೆ.
ಇಲ್ಲಿಗೆ ಸಭೆ ಮುಕ್ತವಾಯಿತು.
ಎಲ್ಲ ವಿದ್ಯಾರ್ಥಿಗಳು ಫೋಟೋ ಮುಂದೆ ಬರಬೇಕು.